ಇವತ್ತೊಂದು ಹೊಸ ಸುದ್ದಿ, ಗುಡ್ ನ್ಯೂಸ್ ಜೊತೆಗೆ ನಾನು ನಿಮಗೆ ಬಂದಿದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ಮೂರನೇ ಕಂತಿನ ಹಣ ನಿನ್ನೆ ಸಂಜೆಯಿಂದನೇ ಬಿಡುಗಡೆ ಆಗಿದೆ. ಸೊ ಇದು ನಿಜವಾಗ್ಲೂ ಬಿಡುಗಡೆ ಆಗಿದೆನಾ ಅಥವಾ ಸುಳ್ಳು ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡ್ತಿರ್ಬೋದು. ಖಂಡಿತವಾಗ್ಲೂ ಇಲ್ಲ. ನಿನ್ನೆ ಸಂಜೆಯಿಂದನೇ ಹಣ ಬಿಡುಗಡೆ ಆಗಿದೆ. ಯಾರಿಗೆಲ್ಲ ಬಂದಿದೆ, ಎಷ್ಟು ಜನರಿಗೆ ಬಂದಿದೆ, ಇವತ್ತೆಷ್ಟು ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಇಪ್ಪತ್ತ್ಮೂರನೇ ಕಂತಿಂದು ಕೊಡಬೇಕಾಗಿತ್ತು. ಸೊ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಅಂದರೆ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿರೋ ಪ್ರಕಾರನೇ ಅವರು ಡಿ ಬಿ ಟಿಗೆ ಆಲ್ರೆಡಿ ಹಣವನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಅಲ್ಲಿಂದ ಇನ್ನೇನು ರಿಲೀಸ್ ಆಗಬೇಕು ಇಪ್ಪತ್ತೆಂಟಕ್ಕೆ ಅಂತ ಹೇಳ್ತಾ ಇದ್ದಾರೆ ಅಂತ ನಾನು ಹೇಳಿದ್ದೆ. ಗೊತ್ತಿದೆ ನಿಮಗೆ ಈ ಸರ್ಕಾರ ಹೇಗೆ ಮಾಡ್ತಾ ಇದೆ ಅಂದರೆ ಹೇಳೋದೊಂದು ಮಾಡೋದೊಂದು ಅನ್ನೋ ರೀತಿ ಮಾಡ್ತಾ ಇದೆ. ಅಂದರೆ ಅವರು ಇವಾಗ ಕಳೆದ ಒಂದು ವರ್ಷದಿಂದ ಏನು ಮಾಡ್ತಾ ಇದ್ದಾರೆ, ತಾವುಗಳು ಹೇಳೋದನ್ನೇ ಒಂದು, ಸಮರ್ಥನೆ ಕೊಡೋದನ್ನೇ ಒಂದು, ಆದರೆ ಅದು ಕಾರ್ಯರೂಪಕ್ಕೆ ಬರೋದೇ ಇನ್ನೊಂದಾಗಿರುತ್ತೆ. ಸೊ ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ಇವಾಗಲೂ ಇಪ್ಪತ್ತೆಂಟನೇ ತಾರೀಕು ಅಂತ ಹೇಳಿದ್ರು, ಇಪ್ಪತ್ತೆಂಟಕ್ಕಿಂತ ಮುಂಚಿತವಾಗಿಯೇ ಹಣ ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ಸಂಜೆ ಮೂರು ಗಂಟೆಯಿಂದಲೇ ಹತ್ತತ್ರ ಮೂವತ್ತೈದರಿಂದ ನಲವತ್ತು ಸಾವಿರ ಜನ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ. ಇದು ಕಮೆಂಟಲ್ಲೂ ಸಹ ತಿಳಿಸಿದ್ದಾರೆ. ತುಂಬ ಜನ ನೋಟಿಫಿಕೇಶನ್ ಸಹ ನಮಗೆ ಬಂದಿದೆ. ಸೊ ಇವತ್ತು ಬಂದು ಕನಿಷ್ಠ ಅಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ಜನರಿಗೆ ಹಣ ಕ್ರೆಡಿಟ್ ಆಗುವಂಥ ನಿರೀಕ್ಷೆ ಇದೆ. ಅಂದರೆ ಇವತ್ತು ಗುರುವಾರ ಇದೆ. ಸೊ ಇವತ್ತು ಏನಂತ ಹೇಳಿದರೆ ನವೆಂಬರ್ ಇಪ್ಪತ್ತೇಳನೇ ತಾರೀಕು ಗುರುವಾರ, ಇವತ್ತಿನ ದಿನ ಬಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ಮಹಿಳೆಯರಿಗೆ ಹಣ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. ಸೊ ಇಲ್ಲಿ ಹಣವನ್ನು ಬಂದವರು ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ ಕೊಡ್ತಾರೆ, ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಡಿ ಬಿ ಟಿ ಏನಾದರೂ ಫಾಸ್ಟಾಗಿ ವರ್ಕ್ ಆಯಿತು, ಹಣ ಬೇಗ ಬೇಗ ಈ ಈ ಒಂದು ವಾರದಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ರಜೆಗಳು ಇಲ್ಲದೆ ಇರೋದ್ರಿಂದ ಸೊ ಅವರು ಹಣನ ಏನಂತೇಳಿ ಡಿ ಬಿ ಟಿಗೆ ಹಾಕಿಬಿಟ್ಟು ಎಷ್ಟು ಒಂದು ದಿನಕ್ಕೆ ಅಥವಾ ಎರಡು ದಿನಕ್ಕೆ ಇಷ್ಟು ಡೆಪಾಸಿಟ್ ಅನ್ನೋದು ಇರುತ್ತೆ, ಸರ್ಕಾರಕ್ಕೂ ರೂಲ್ಸ್ ಇರುತ್ತೆ. ಸೊ ಅಷ್ಟನ್ನು ಅವರು ಪ್ರಿಪೇರ್ ಮಾಡಿ ಇಟ್ಟರು ಅಂತ ಹೇಳಿದರೆ ನಮಗೆ ಯಾವುದೇ ಗೌರ್ಮೆಂಟ್ ಹಾಲಿಡೇ ಬಂದರೂ, ಸಂಡೇ ಬಂದು, ಸ್ಯಾಟರ್ಡೆ ಬಂದು ನಮಗೆ ಹಣ ಬರ್ತಾನೆ ಇರುತ್ತೆ. ಸೊ ಅದು ಅಂದರೆ ಅವರ ಒಂದು ಏನಂತ ಹೇಳಿದರೆ ಹಂತ ಹಂತವಾಗಿ ಹಣ ಬಿಡುಗಡೆ ಆಗ್ತಾನೆ ಇರುತ್ತೆ. ಅದಕ್ಕೇನು ನಾವು ಕಾಯ್ಬೇಕಂತ ಕಾಯಬೇಕು ಅಥವಾ ಗೌರ್ಮೆಂಟ್ ರಜೆ ಮುಗಿಬೇಕು ಅನ್ನೋ ಒಂದು ನಿರೀಕ್ಷೆಗಳು ಏನು ಇರೋದಿಲ್ಲ. ಸೊ ಅವರು ಹಣನ ಇಷ್ಟಂತ ಹೇಳ್ಬಿಟ್ಟು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದರೆ ಅದು ಹಂತ ಹಂತವಾಗಿ ಬರ್ತಾನೆ ಇರುತ್ತೆ. ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಈ ಥರ ಬರ್ತಾನೆ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಈ ವಾರದೊಳಗಡೆ ಎಲ್ಲರಿಗೂ ಹಣ ಬರತಕ್ಕಂಥದ್ದು ಮುಗಿದೋಗುತ್ತೆ. ಸೊ ಇದು ಇಪ್ಪತ್ತ್ಮೂರನೇ ಕಂತಾದರೆ ಇಪ್ಪತ್ತ್ಮೂರನೇ ಕಂತು ಇನ್ನೊಂದು ಸ್ವಲ್ಪ ಜನ ಹೇಳ್ತಿದ್ದಾರೆ, ಇವರು ಗೃಹಲಕ್ಷ್ಮಿ ಸಂಘ ಇಪ್ಪತ್ತೆಂಟಕ್ಕೆ ಓಪನ್ ಮಾಡ್ತಿದ್ದಾರಲ್ವಾ, ಅದಕ್ಕೆ ಇವಾಗ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂದರೆ ಆ ಹಣವನ್ನು ಬಂದು ಗೃಹಲಕ್ಷ್ಮಿ ಸಂಘಕ್ಕೆ ಕಟ್ಲಿ ಅಂತ ಹೇಳ್ಬಿಟ್ಟು ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತೇಳಿ ಸುಮಾರಷ್ಟು ಜನ ಮಾತಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಸಂಘಕ್ಕೆ ಯಾವುದೇ ರೀತಿಯ ಒತ್ತಡ ಇರುವುದಿಲ್ಲ ಸ್ನೇಹಿತರೆ, ಅದು ನಿಮಗೂ ಗೊತ್ತಿದೆ. ಇದು ಗುಂಪು ಅಂತ ಅಲ್ಲ, ಇದು ಒಂದು ವೈಯಕ್ತಿಕ ಸಾಲವನ್ನು ಅವರು ಕೊಡ್ತಾ ಇದ್ದಾರೆ. ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೂ ಅವರು ಸಾಲವನ್ನು ಕೊಡ್ತಿದ್ದಾರೆ, ಕಡಿಮೆ ಬಡ್ಡಿಯ ದರದಲ್ಲಿ ಕೊಡ್ತಾ ಇದ್ದಾರೆ. ಈ ಒಂದು ಸಾಲವನ್ನ ಬಂದು ಮಹಿಳೆಯರು ಪಡ್ಕೋಬೇಕು ಅಂತ ಹೇಳಿದೆ ಒಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳು ಇದ್ದಾವೆ. ಅದಕ್ಕೆ ಮುಂಚಿತವಾಗಿ ಅಪ್ಲಿಕೇಶನ್ ಹಾಕಬೇಕು, ಶೇರ್ ಹೋಲ್ಡರ್ ಆಗಬೇಕು, ಗೃಹಲಕ್ಷ್ಮಿ ಸಂಘದ ಆ ಗೃಹಲಕ್ಷ್ಮಿ ಹಣವನ್ನು ಪಡ್ಕೊತಕ್ಕಂಥ ಮಹಿಳೆಯರು ಮಾತ್ರನೇ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ಅರ್ಹರಾಗಿರ್ತಾರೆ. ಈ ಗೃಹಲಕ್ಷ್ಮಿ ಸಂಘ ಅನ್ನೋದು ನಿರಂತರವಾಗಿ ನಡೆಯುತ್ತೆ, ಯಾವುದೇ ಸರ್ಕಾರ ಬಂದರೂ ನಡೀತಾ ಇರುತ್ತೆ. ಗೃಹಲಕ್ಷ್ಮಿ ಸಂಘ ನಡೀತಾ ಇರುತ್ತೆ. ಗೃಹಲಕ್ಷ್ಮಿಯ ಹಣ ಬಂದು ಈ ಸರ್ಕಾರ ಇರೋವರೆಗೂ ಮಾತ್ರ ಗೃಹಲಕ್ಷ್ಮಿಯ ಹಣ, ಈ ಸರ್ಕಾರ ಹೋಯ್ತು ಅಂದರೆ ಗೃಹಲಕ್ಷ್ಮಿಯ ಹಣ ಬರುವುದಿಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಇವಾಗ ಸಂಘಕ್ಕೆ ಸೇರ್ಬೇಕಾಗಿರೋರು ಯೋಚನೆಯನ್ನ ಮಾಡಿ, ನಾವು ಸೇರ್ಬೇಕಾ ಬೇಡವಾ, ಎಷ್ಟು ಹಣವನ್ನು ನಾವು ಕಟ್ಟಬೇಕು ಅಂತ. ಇದರಿಂದ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ನಾವು ಬರೀ ಒಳ್ಳೇದನ್ನ ಹೇಳೋದಿಲ್ಲ, ಬರೀ ಒಳ್ಳೇದನ್ನ ಬರೀ ಕೆಟ್ಟದ್ದನ್ನ ಹೇಳೋದಿಲ್ಲ. ಸೊ ಇದರಿಂದ ಏನು ಒಳಿತಿದೆ, ಇದರಿಂದ ಏನು ಕೆಟ್ಟದ್ದಿದೆ ಅನ್ನೋದು ಎರಡನ್ನೂ ತಿಳಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಯಾಕಂತ ಹೇಳಿದ್ರೆ ಏನೋ ಸರ್ಕಾರ ಹೇಳಿದೆ ಬರುತ್ತೆ ಆಗುತ್ತೆ ಹೋಗುತ್ತೆ ಅಂತ ಹೇಳೋದಲ್ಲ, ಇದು ನಮ್ಮ ಮಹಿಳೆಯರ ಜೀವನದ ಪ್ರಶ್ನೆ ಆಗಿರುತ್ತೆ. ಇವತ್ತು ದುಡ್ಡು ಕಟ್ಟಿ, ಇವಾಗ ನಾವು ಮೊನ್ನೆ ಮಡಿಕೇರಿಯಲ್ಲೇ ನೋಡಿದೀವಿ, ಎಷ್ಟೋ ಜನ ಮಹಿಳೆಯರು ಗೃಹಲಕ್ಷ್ಮಿ ಹಣವನ್ನು ನಂಬ್ಕೊಂಡು ಯಾವ್ದ್ಯಾವ್ದೋ ಸ್ಕೀಮ್ಗಳಲ್ಲಿ ಅವರು ಒಂದು ಬಂಗಾರ ತಗೊಳೋದಾಗಿರ್ಬೋದು ಅಥವಾ ಚೀಟಿ ಆಗಿರ್ಬೋದು, ಈ ಥರದ್ದೆಲ್ಲ ಹಣ ಹೂಡಿಕೆ ಮಾಡಿ ಹಣ ಬರದೇ ಇದ್ದಾಗ ಆ ಒಂದು ಮಹಿಳೆಯರಿಗೆ ತುಂಬಾನೇ ಸಮಸ್ಯೆ ಆಗಿದೆ. ಸೊ ಹಾಗಾಗಿ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಸಂಘಕ್ಕೆ ಸೇರ್ಬೇಕಾದವರು ನೀವು ಎಷ್ಟು ಉಳಿತಾಯವನ್ನ ಕಟ್ತೀರಾ, ನಿಮ್ಮ ಕೇಪಬಿಲಿಟಿ ಎಷ್ಟಿದೆ, ಗೃಹಲಕ್ಷ್ಮಿ ಹಣ ಬಂದರೂ ಹಣ ಬರದೇ ಇದ್ರೂ ನಾನು ಇಷ್ಟು ಉಳಿತಾಯ ಮಾಡಬಲ್ಲೆ ಅಂತ ಹೇಳಿ ನಿಮ್ಮಲ್ಲಿತ್ತು ಅಂತೇಳಿದರೆ ಅಷ್ಟು ಹಣವನ್ನು ನೀವು ಹೂಡಿಕೆ ಮಾಡಿ ಸೇರಿ, ಅದಕ್ಕಿಂತ ಹೆಚ್ಚಿನ ಆಸೆ ಯಾರಿಗೂ ಬೇಡ ಅಂತ ಹೇಳ್ತೀನಿ. ಸೊ ಇವರು ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಿರೋದು ಗೃಹಲಕ್ಷ್ಮಿ ಸಂಘಕ್ಕೆ ಕಟ್ಟಲಿಕ್ಕೆ ಇಲ್ವಾ, ಅದು ನಿಮಗೆ ಬಿಟ್ಟ ವಿಚಾರ. ಸೊ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಂದ್ರೂ ಬಿಡುಗಡೆ ಆಗಿದೆ, ನಿನ್ನೆನೂ ಬಿಡುಗಡೆ ಆಗಿದೆ, ಇವತ್ತು ಬಿಡುಗಡೆ ಆಗುತ್ತೆ, ನಾಳೆನೂ ಬಿಡುಗಡೆ ಆಗುತ್ತೆ, ಹಂತ ಹಂತವಾಗಿ ಬರುತ್ತೆ. ಒಂದಷ್ಟು ಜನರಿಗೆ ಬಂದಿದೆ ಅಂತೇಳಿದರೆ ಎಲ್ಲರಿಗೂ ಖಂಡಿತವಾಗ್ಲೂ ಬರುತ್ತೆ. ಇವತ್ತು ಅರವತ್ತರಿಂದ ಎಪ್ಪತ್ತು ಲಕ್ಷ ಜನರಿಗೆ ಹಣ ಬರ್ತಕ್ಕಂಥದ್ದಿದೆ. ಅದು ಇವಾಗ ಬರ್ಬೋದು ಅಥವಾ ಸಂಜೆ ಬರ್ಬೋದು, ರಾತ್ರಿ ಬರ್ಬೋದು, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಬರ್ಬೋದು, ಖಂಡಿತವಾಗ್ಲೂ ಬರುತ್ತೆ. ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಎಲ್ಲರಿಗೂ ಬರುತ್ತೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ನೀವು ಗೃಹಲಕ್ಷ್ಮಿ ಹಣ ಇಪ್ಪತ್ತ್ಮೂರನೇ ಕಂತು ಬಿಡುಗಡೆ ಮಾಡ್ಕೊಂಡಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಎಲ್ಲರಿಗೂ.